ಖಾಸಗಿ ಬಸ್ನಲ್ಲಿ ದಾಖಲೆ ಇಲ್ಲದ ಚಿನ್ನ ಬೆಳ್ಳಿ ಸಾಗಿಸುತ್ತಿದ್ದ ಪ್ರಕರಣ, ರಾಜಸ್ಥಾನಿ ಮೂಲದ ಆರೋಪಿ ಬಂಧನ. ಗ್ರಾಮೀಣ ಠಾಣೆಯ ಪೊಲೀಸರು ಕಳೆದ ಗುರುವಾರ ದಿನದಂದು ಖಾಸಗಿ ಸಾರಿಗೆ ಬಸ್ಸೊಂದರಲ್ಲಿ ದಾಖಲೆ ಇಲ್ಲದ ಚಿನ್ನ ಬೆಳ್ಳಿ ವಶಕ್ಕೆ ಪಡೆದಿದ್ದು, ಸುಮಾರು ತೊಂಬತ್ತೆಂಟು ಲಕ್ಷ ರೂಪಾಯಿ ಮೌಲ್ಯದ ಬಂಗಾರ ಹಾಗೂ ಬೆಳ್ಳಿ ಸೀಜ್ ಮಾಡಿದ್ದಾರೆ ಎಂದು ಉತ್ತರ ವಲಯ ಐಜಿಪಿ ವಿಕಾಸ್ ಕುಮಾರ್ ಅವರು ತಿಳಿಸಿದ್ದಾರೆ. ಚಿನ್ನ ಬೆಳ್ಳಿ ಸೀಜ್ ಮಾಡಿದ ಮಾಹಿತಿ ಬಿಚ್ಚಿಟ್ಟಂತಹ ಉತ್ತರ ವಲಯ ಐಜಿಪಿ ವಿಕಾಸ್ ಕುಮಾರ್ ಏನು ಹೇಳಿದ್ದಾರೆ ಕೇಳೋಣ ಬನ್ನಿ.
ಮುಂಬೈ ಆ್ಯಂಡ್ ಹುಬ್ಳಿ. ಅದರಲ್ಲಿ ಎರಡು ಜನ, Bhanwar Singh, Vijay Singh Chauhan, original resident of Rajasthan, residing in Durgad Bail, Hubli and engaged in courier service. ಇವರು ನರ್ಪಾಲ್ ಸಿಂಗ್ಗೋಸ್ಕರ ಕೆಲಸ ಮಾಡ್ತಿದ್ರು. ನರ್ಪಾಲ್ ಸಿಂಗ್ ರತನ್ ಸಿಂಗ್ ಬಾಲೋಟ್, ಇವರು ರಾಜಸ್ಥಾನಿಂದ ಮತ್ತು ಸ್ಟೇಯಿಂಗ್ ಇನ್ ಹುಬ್ಳಿ, ಅದೇ ಕೊರಿಯರ್ ಸರ್ವಿಸ್ನಲ್ಲಿ. ಈ ಕೇಸ್ನಲ್ಲಿ ನಮಗೆ thousand two hundred gram gold ornaments without bill, which is worth sev eighty seven lakhs, ಜೊತೆಗೆ ಹದಿನೈದು ಕೆ ಜಿ silver, ಅದು ವರ್ತ್ ಹನ್ನೊಂದು ಲಕ್ಷ, ಎರಡು ಸೇರಿಬಿಟ್ಟು ತೊಂಬತ್ತೆಂಟು ಲಕ್ಷ. ಇದರಲ್ಲಿ ನಾವು ಥೆಫ್ಟ್ ಕೇಸ್ ಒಂದು ಸೆಕ್ಷನ್ ತ್ರೀ not three ನಮ್ಮ ಬಿ ಎನ್ ಎಸ್, ಭಾರತೀಯ ನ್ಯಾಯ ಸಂಹಿತೆ, ಅದರಲ್ಲಿ ಮಾಡಿದ್ದೇವೆ. ಜೊತೆಗೆ one nought six thirty five one of B N S S. ಈ ಕೇಸ್ನಲ್ಲಿ ಒಬ್ಬರಿಗೆ ಅರೆಸ್ಟ್ ಆಗಿ ಇನ್ನೊಬ್ಬರು ಈಗ ಪರಾರಿ ಇದ್ದಾರೆ, ನರ್ಪಾಲ್ ಸಿಂಗ್. ಅವರು ಕೂಡ ಮುಂದಿನ ಕ್ರಮ ತಗೊಂಡು ನಾವು ಅರೆಸ್ಟ್ ಮಾಡ್ತೇವೆ. ಈ ಒಂದು ಇನ್ಫಾರ್ಮೇಷನ್ ಬಂದ ಮೇಲೆ ಪ್ರತಿಯೊಂದು ಆ್ಯಕ್ಟಿವಿಟಿ ಬಸ್ ಸ್ಟಾಪ್ ಮಾಡೋಕ್ಕಿಂತ ಟೈಮಿಂದಲೇ ಮತ್ತು ಪಂಚನಾಮ ಆಗಲಿ, ಆಮೇಲೆ ಸೀಜರ್ ಆಗಲಿ, ಎಲ್ಲ ಇನ್ ಕ್ಯಾಮ್ರಾ ಆಗಿದೆ. ಆ ಒಂದು ತಮ್ಮ ಗಮನಕ್ಕಿರಲಿ. ಮತ್ತು ಈ ಒಂದು ಕಮ್ಯುನಿಕೇಷನ್ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಕೂಡ ನಾವು ಕೊಡ್ತೇವೆ. ಇದು ಯಾರು ಪರ್ಸ್ನಲ್ ಚಾಯ್ಸ್ ಮೇಲೆ ಆಗಲಿಕ್ಕಿಲ್ಲ. ಆ್ಯಸ್ ಪರ್ ನ್ಯೂ ಲಾ ಇದರಲ್ಲಿ ಭಾಳ ಇಂಪಾರ್ಟೆಂಟ್ ಇದೆ, ಪಂಚನಾಮ ಎಲ್ಲ ಇನ್ ಕ್ಯಾಮ್ರಾ ಆಗಬೇಕು. ಸೊ ಆಲ್ the ತಮಗೆಲ್ಲ ಗೊತ್ತಿರಬಹುದು, ಅದರಲ್ಲಿ ಎಷ್ಟು ಜನ ಟ್ರಾವೆಲರ್ಸ್ ಇದ್ದರು, ಎಲ್ಲ ವಿಟ್ನೆಸ್ ಇದ್ದಾರೆ. ಕೊರಿಯರ್ ಸರ್ವಿಸ್ ಮಾಡ್ತಾರೆ ಅವರು. ಇಲ್ಲಿ ರಾಜ್ ಇಬ್ಬರು ರಾಜಸ್ಥಾನದವರು ಒರಿಜಿನಲಿ, ಬಟ್ ಇಲ್ಲಿ ದುರ್ಗದ ಬೈಲ್ ನಮ್ಮ ಹುಬ್ಳಿನಲ್ಲಿ ಸ್ಟೇ ಮಾಡಿಬಿಟ್ಟು ಇವರು ಕೊರಿಯರ್ ಸರ್ವಿಸ್ ಮಾಡ್ತಾರೆ.
Bureau report Santosh Medar, Kannada Janashree news, Dharwad.
ಪ್ರತಿ ಜಿಲ್ಲೆಯ ಸುದ್ದಿಗಳನ್ನ ವೀಕ್ಷಿಸಲು ಇಂದೇ ಕನ್ನಡ ಜನಶ್ರೀ news ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ.